ಹಾಸನ ಜಿಲ್ಲೆಯ ಸರಕು ಮತ್ತು ಸೇವಾ ತೆರಿಗೆ ಇಲಾಖೆಯ ಅಧಿಕಾರಿಗಳು ಅರಕಲಗೂಡು ತಾಲೂಕಿನ ಕಾಳೇನಹಳ್ಳಿ ಗ್ರಾಮದಲ್ಲಿ ನೂರಾರು ರೈತರಿಂದ ಸಾವಿರಾರು ಚೀಲ ಅಡಿಕೆಯನ್ನು ವಶಪಡಿಸಿಕೊಂಡಿದ್ದಾರೆ ಎಂದು ಆರೋಪಿಸಿ ಹಾಸನದ ಕುವೆಂಪು ನಗರದಲ್ಲಿರುವ ಸರಕು ಮತ್ತು ಸೇವಾ ತೆರಿಗೆ ಇಲಾಖೆಯ ಮುಂದೆ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗುರುವಾರ ಮಧ್ಯಾಹ್ನ ಎರಡು ಗಂಟೆಯ ಸಮಯದಲ್ಲಿ ಕುವೆಂಪು ನಗರದಲ್ಲಿರುವ ಸರಕು ಮತ್ತು ಸೇವಾ ತೆರಿಗೆ ಇಲಾಖೆಯ ಮುಂದೆ ಜಮಾಯಿಸಿರುವ ನೂರಾರು ರೈತರು, ನಮ್ಮ ಗೋಡೌನ್ನಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಬೆಳೆದು ಸಂಗ್ರಹಿಸಿದ್ದ ಅಡಿಕೆ ಚೀಲಗಳನ್ನು ಯಾವುದೇ ಮಾಹಿತಿ ನೀಡದೆ ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ಈ ಬಗ್ಗೆ ನ್ಯಾಯ ಕೇಳಲು ಬಂದರೆ ಇಲಾಖೆಯಲ್ಲಿ ಯಾವೊಬ್ಬ ಅಧಿಕಾರಿಯೂ ಕೂಡ ಸಮರ್ಪಕವಾಗಿ ಮಾಹಿತಿ ನೀಡುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಾವು ಹಸಿ ಅಡಿಕೆ ಕಾಯನ್ನು ಬೆಳಿತೀವಿ ನಮ್ಮ ನಮ್ಮ ತೋಟದಲ್ಲಿ. ಅದನ್ನು ಒಂದು ಏನು ಕೈಗಾರಿಕಾ ಒಂದು ಕೆಲಸದವರು ಸಿಕ್ಕದೇನೆ ಇರೋದ್ರಿಂದ ಒಂದು ಜಾಗ ಕೂಡಿ ಹತ್ತು ಚೀಲದಿಂದ ನೂರು, ಇನ್ನೂರು, ಮುನ್ನೂರು ಚೀಲ ಬೆಳೆಯುವಂಥ ರೈತರು ನಾವು ಒಂದು ಜಾಗ ಅದನ್ನು ಸುಲಿಸಿ, ಅದನ್ನು ಬೇಯಿಸಿ, ಬಣ್ಣ ಹಾಕಿ ರೆಡಿ ಮಾಡಿ ಒಂದು ಜಾಗ ಒಂದು ಇಟ್ಟುಬಿಟ್ಟು ಒಂದು ಮನೆಯಲ್ಲಿ ಅದನ್ನು ರೈಟ್ ಬರೋವರೆಗೂ ಕಾದು ಅಲ್ಲಿಂದ ನಮ್ಮ ನಮ್ಮ ಅಡಿಕೆ ಒಂದು ಕ್ವಿಂಟಾಲ್ ಹಸಿ ಅಡಿಕೆ ಅವ್ರಿಗೆ ಕೊಟ್ಟರೆ ಅವ್ರು ನಮಗೆ ಹನ್ನೆರಡು ಕೆ ಜಿ ಅಡಿಕೆ ಒಣ ಅಡಿಕೆಯನ್ನು ರೆಡಿ ಮಾಡಿ ಕೊಡ್ತಾರೆ ರೈತರಿಗೆ. ಅದನ್ನು ನಾವು ಮಾರ್ಕೆಟಿಗೆ ಬಿಟ್ಟು ಕ್ಯಾಂಪ್ಕೋನಲ್ಲಿ ಆಗ್ಬೋದು, ಶಿವಮೊಗ್ಗದಲ್ಲಿ ಆಗ್ಬೋದು, ಅದು ನಾವು ನಾವು ಹಣವನ್ನು ಪಡ್ಕೋತೀವಿ ನಾವು ರೈತರುಗಳು. ಅದನ್ನು ಒಂದು ಜಾಗ ಇಡದೆ ತಪ್ಪು, ನೀವೆಲ್ಲ ಸೇರಿ ಒಂದು ಜಾಗ ಕೂಡಿಸಿ ಬೇಯಿಸೋದೇ ತಪ್ಪು ಅಂತ ಹೇಳಿದ್ರೆ ಅದು ಅರ್ಥ ಇದೆಯಾ ರೈತರಿಗೆ? ಇವತ್ತು ಒಂದು ಸುಮಾರು ನಾವು ಅರಕಲ್ಗೂಡು ತಾಲೂಕು, ಹುಣಸೂರು ತಾಲೂಕಿನವ್ರದ್ದು ಎಲ್ಲ ಅಡಿಕೆ ಸುಮಾರು ಒಂದು ಇನ್ನೂರು ಜನದ ಅಡಿಕೆ ಇದೆ ಸರ್.
ಎಷ್ಟು ಜನ ಸಿ ಎಷ್ಟು ಎಷ್ಟು ಜನ ಅಧಿಕಾರಿಗಳು ಬಂದಿದ್ದರು? ಹ್ಞೂ.
ಇನ್ನೂರು ಜನ ರೈತರು ಹತ್ತು ಮೂಟೆಯಿಂದ ಹಿಡಿದು ಇನ್ನೂರು ಮುನ್ನೂರು ಕ್ವಿಂಟಾಲ್ ಬೆಳೆಯುವಂಥ ರೈತರು ನಾವು ಕೂಡಿ ಅಲ್ಲಿ ಸುಲಿಸಿ ಬೇಯಿಸಿ ಬಣ್ಣ ಕಟ್ಟಿ ರೆಡಿ ಮಾಡಿ ರೇಟ್ ಬಂದಾಗ ಮಾರ್ತಿದ್ದೀವಿ. ಅದನ್ನೇ ತಪ್ಪು ಅಂತ ಹೇಳಿ ಇವರು ದಾಖಲೆ ನಮ್ಮ ಪಾಣಿ ಆರ್ ಟಿ ಸಿಗಳು ಅಲ್ಲೇ ಇದೆ, ಅದನ್ನೂ ಪರಿಶೀಲನೆ ಮಾಡ್ದೇನೆ ಯಾವುದು ಮಾಡದೆ ಸುಮ್ಮನೆ ಬೀಗ ಹಾಕಿ ಬಂದಿದ್ದಾರೆ. ಆಯಿತು, ನಾವು ದಾಖಲೆಗಳನ್ನೆಲ್ಲ ತೆಗೆದು ನಾವೆಲ್ಲ ರೈತರು ಕೂಡಿ ಇವತ್ತು ಬಂದು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ನಾವು ಅವ್ರನ್ನ ಕಾಯ್ತಾ ಇದ್ದೀವಿ. ನೀವು ಯಾರಪ್ಪ, ನೀವು ಯಾಕೆ ಬಂದಿದ್ದೀರಿ ಅಂತ ಕೇಳೋರು ನಮಗೆ ದಿಕ್ಕಿಲ್ಲ ಸರ್ ರೈತರಿಗೆ.
ಈಗ ಏನಂತ ಆಗ್ರಹ ಪಡಿಸ್ತೀರಾ?
ನಮಗೆ ನಮ್ಮ ಅಡಿಕೆ ಬೇಕು, ನಮಗೆ ಏನಿದೆ ಅವರು ಕುಲ್ಲ ಮಾಡಿಕೊಟ್ಟು ನಮ್ಮ ನಮ್ಮ ಅಡಿಕೆನ ನಮ್ಗೆ ಬಿಟ್ಟು ಕೊಡಬೇಕು. ಅದಕ್ಕೆ ದಾಖಲೆ ಏನು ಬೇಕು ಕೇಳಿ, ಮೂಲ ದಾಖಲೆ ಅವ್ರಿಗೆ ಕೊಡೋಕ್ಕೆ ಸಿದ್ಧ.